Shivanna, ಯಾವತ್ತಿದ್ರೂ ನಿಮ್ಮ ಎನರ್ಜಿ ದೃಷ್ಟಿ ತಾಗದೇ ಇರಲಿ. ಈಗಲೇ ಒಂದು ನಾಲ್ಕೈದು ದೃಷ್ಟಿ ಬಂದ್ಬಿಟ್ಟು ಯಾರೋ ಅದು ಕಣ್ಣಾಕಿದ್ದು. ಸೊ ನಿಮ್ಮ ಎನರ್ಜಿ ನಮ್ಮೆಲ್ರಿಗೂ ಇಷ್ಟವಾಗಿರುವಂಥದ್ದು, ನಿಮ್ಮ ಡಾನ್ಸ್ ಅಂತೂ ನಮ್ಮೆಲ್ರಿಗೂ ಪ್ರಿಯವಾಗಿರುವಂಥದ್ದು. ಸೊ ನೀವು ಸೀನಿಯರ್ ಆದರೆ ಇದೇ ವಿಷಯದ ಜೂನಿಯರ್ ಅವ್ರು ಅನ್ಸುತ್ತೆ shivanna, ಎನರ್ಜಿ ವಿಷಯದಲ್ಲೂ ಡಾನ್ಸ್ ವಿಷಯದಲ್ಲೂ, ಹೌದಲ್ವಾ?
ಆ್ಯಕ್ಚುಲಾಗಿ ಅವರು ಜೂನಿಯರ್ ಅಲ್ಲ, ಅವರು ಸೂಪರ್ ಸೀನಿಯರ್ ಅವರು. ನಿಜ, ನಾನು ಪ್ರಾಮಿಸ್ ಆಗಿ ರೀಸೆಂಟ್ ಡೇಸ್ಲಿ ನಾನು ಮಾಧುರಿ ದೀಕ್ಷಿತ್ ಅವ್ರ ದೊಡ್ಡ ಫ್ಯಾನ್. ಅವ್ರ ಡ್ಯಾನ್ಸ್ ಇರ್ಬೋದು, ಶ್ರೀದೇವಿ ಅವ್ರದ್ದು, ಅವರಿಬ್ಬರದ್ದು ತುಂಬ ದೊಡ್ಡ ಫ್ಯಾನು. ಅದಾದ್ಮೇಲೆ ರಿಯಲ್ ಆಗಿ ಒಂದು ಫ್ಯಾಂಟಾಸ್ಟಿಕ್ ಡ್ಯಾನ್ಸ್ ನೋಡಿದ್ದು ಶ್ರೀಲೀಲಾ ಅವ್ರನ್ನ. ನನಗೆ ಅವಾಗ ಅವಾಗ ನೋಡ್ತಾ ಇರ್ತೀನಿ ಅವ್ರ ಸಾಂಗ್ಸ್ನ, because I just watch a dance and the way she dances. ಆಮೇಲೆ ಎಂಜಾಯ್ ಮಾಡ್ತಾರೆ ಡ್ಯಾನ್ಸ್ನ. ಆ್ಯಂಡ್ ನೋಡೋಕ್ಕೆ ಒಂದು ಮಜಾ ಇರುತ್ತೆ. ಅವ್ರ ಎಕ್ಸ್ಪ್ರೆಷನ್ಸ್ ಇರ್ಬೋದು, ಮೂಮೆಂಟ್ಸ್ ಇರ್ಬೋದು, ಗ್ರೇಸ್ ಇರ್ಬೋದು. I think you are fantastic. At same even ಕಿರೀಟಿನ ಅಷ್ಟೇ, the boy is amazing actually. Not ನಾವು ಅವಾಗ ನೋಡಿದ್ದು ಒಂದು ವೆಡ್ಡಿಂಗ್ ಕಾರ್ಡ್, ಅವ್ರ ಸಿಸ್ಟರ್ ವೆಡ್ಡಿಂಗ್ ಕಾರ್ಡ್ ಒಂದು ಡ್ಯಾನ್ಸ್ ಸ್ಮಾಲ್ ಡ್ಯಾನ್ಸ್ ಮಾಡಿದ್ದಾರೆ. ಅವಾಗ I thought another promising dancer is coming ಅಂತ ಅನಿಸ್ತು ಕಿರೀಟಿನ. I think is really fantastic. And ಆ ಟ್ರೈಲರು, ಆ ಟೀಸರ್ಸು, ಆಮೇಲೆ ಆ ಡ್ಯಾನ್ಸ್ ಮೂಮೆಂಟ್ಸ್ ನೋಡ್ಬೇಕಾದ್ರೆ really I think is very promising. I feel that ನಾನು ಅಪ್ಪುನೇ ನೋಡ್ದಂಗೆ ಆಗುತ್ತೆ ಅವ್ರು ಡ್ಯಾನ್ಸ್ ನೋಡ್ಬೇಕಾದ್ರೆ. ಸೊ ನಿಜವಾಗ್ಲೂ I can feel that dance on super. ನಾವು ಜೂನಿಯರ್ ಅಂತ ಕರೆಯೋಕ್ಕಾಗಲ್ಲ ಇಬ್ಬರು, ನಾವು ಬೇರೆ ಸೂಪರ್ ಸೀನಿಯರ್ ಆಗಿದ್ದಾರೆ ಅವರೆಲ್ಲರೂ. I think it's so beautiful to watch them like that. ಆಮೇಲೆ ಅದಕ್ಕಿಂತ ಹೆಚ್ಚು ಜೆನಿಲಿ ಅವರಿದ್ದಾರೆ, ನಾವು ಅವ್ರ ಬಗ್ಗೆ ಹೇಳ್ಬೇಕು 100%. She is so fantastic. ಅವ್ರ ಡ್ಯಾನ್ಸ್ ಮಾತ್ರ ಅಂತಲ್ಲ, ಏನು ಆ್ಯಕ್ಟಿಂಗ್ ಇರ್ಬೋದು, ಆಮೇಲೆ basically a good human being I watch. ನಾನು ಅವ್ರ ಜೊತೆಲಿ ಸತ್ಯ ಇಲ್ಲ ಅಂತ ಒಂದು ಸಿನಿಮಾ ಮಾಡಿದೆ. I think she is fantastic. ಅವ್ರ ಎನರ್ಜಿ ಲೆವೆಲ್ ಬಗ್ಗೆ ಮಾತಾಡೋಂಗಿಲ್ಲ. ಇವನ್ she is very ಯಾವಾಗಲೂ ಎನರ್ಜೆಟಿಕ್ ಆಗಿರ್ತಾರೆ ಸೆಟ್ಸ್ಲಿ, ತುಂಬ ಚೆನ್ನಾಗಿ ಬಿಹೇವ್ ಮಾಡ್ತಾರೆ. ರವಿ ಸರ್ ಬಗ್ಗೆ ಹೇಳೋದು ಬೇಕಾಗಿಲ್ಲ, ಯಾಕಂದ್ರೆ ನಾವೆಲ್ಲ ಜೊತೆಲಿ ಬಂದವರು. ರವಿ ನಾವಿಬ್ಬರು I think ನಮ್ಮ ಜೀವ ಇಬ್ಬರದ್ದು ಒಂದೇನೆ. ಆಲ್ವೇಸ್ we all ಇದುವರೆಗೆ ಇಂಡಸ್ಟ್ರಿಲಿ ನಾವಿಬ್ಬರು ಜೊತೆಲಿ ಬಂದು, ನನಗಿಂತ ಸೀನಿಯರ್ ಆ್ಯಕ್ಚುಲಿಗೆ ravichandran, ಜೊತೆಲಿ ಬಂದು ಇಷ್ಟು ವರ್ಷ ಜೊತೆಲೇ ಇದ್ದೀವಿ. ಒಂದು ಕಡೆ ಒಂದ್ಸತಿನೂ ನನಗೂ ಅವ್ರಿಗೂ ಮನಸ್ತಾಪ ಬಂದಿದ್ದೇ ಇಲ್ಲ. We are always friendly. ಅವತ್ತು ಅದೇ ಫ್ರೆಂಡ್ಶಿಪ್ಪು, ಇವತ್ತು ಇದೇ ಫ್ರೆಂಡ್ಶಿಪ್. ನಾವಿಬ್ಬರು, ನಾನು ಇಂಡಸ್ಟ್ರಿ ಬರೋಕ್ಕೆ ಮುಂಚೆಯಿಂದ ಫ್ರೆಂಡ್ ನನಗೆ, ಇಬ್ಬರು ಇಷ್ಟಿಷ್ಟಿದ್ದು ಅಷ್ಟೇ ನಾವು. ಸೊ ಅವಾಗಿಂದ ಫ್ರೆಂಡ್ಸು. ಸೊ ಆ ಫ್ರೆಂಡ್ಶಿಪ್ ಇನ್ನೂ ಸ್ಟ್ರಾಂಗ್ ಆಗಿದೆ, ಇನ್ನೂ ಸ್ಟ್ರಾಂಗ್ ಆಗಿರುತ್ತೆ. And director I think amazing is actually. ನನಗೊಂದು ಕತೆ ಹೇಳಿದ್ರು, ಮೋಸ ಮಾಡಿಬಿಟ್ರು ಅಷ್ಟೇ.
ಸೊ ಒಂದಿದೆ, ಒಂದು ಸಾಲ ಇದೆ ಅವ್ರ ಹತ್ರ. So I think it's very good and very amazing director ನಿಜವಾಗ್ಲೂ ಒಳ್ಳೆ ಟ್ಯಾಲೆಂಟ್ ಇದೆ. ಆ್ಯಂಡ್ ದೇವಿ ಶ್ರೀ ಪ್ರಸಾದ್ ಬಗ್ಗೆ ಮಾತಾಡೋಂಗೆ ಇಲ್ಲ. I think ಒಂದು ಅನದರ್ ಸೂಪರ್ ಸ್ಟಾರ್ ಅಂತ ಹೇಳ್ಬೋದು. I think ಇಷ್ಟೊಂದು ಇರ್ಬೇಕಾದ್ರೆ ಈ ಸಿನಿಮಾ ಜೂನಿಯರ್ ನಾನು ಇವರು ಜನಾರ್ದನ್ ರೆಡ್ಡಿ ಅವ್ರು ಹೇಳಿದ್ರು ಸರ್ ನೀವು ಬರಬೇಕು ಅಂತ. 100% ನಾನು ಹೇಳಿದ್ದೀನಿ, ಕರೆಯೋದೇ ಬೇಕಾಗಿಲ್ಲ ಸರ್, ಯಾಕಂದರೆ it's just like my family and come and I want to just bless him. And ನನಗೆ ಭಾಳ ಪ್ರೀತಿ ಹುಡುಗನ ಕಂಡ್ರೆ ತುಂಬ ಪ್ರೀತಿ. ಆ್ಯಂಡ್ ಇವಾಗ ಶ್ರೀಲೀಲಾನು ಇದ್ದಾರೆ ನಿಜ ಅವರು ಅದು ವೆನೆವರ್ she dancing, ನಾನು ಅವ್ರ ಫ್ಯಾನ್ ಅಂದ್ರೂ ಅದು ತಪ್ಪಾಗಲ್ಲ, ಅದು ಸುಮ್ಮನೆ ಓವರ್ ಆಗಿ ಹೇಳ್ತಿಲ್ಲ. 100% she dances very well, very good talent and she grow more bigger ಅಂತ ಹೇಳ್ಬೋದು. I bless you, all the best, all the best for you.